ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ವ್ಲಾಗಲ್ಲಿ ಬಂದು ನಾನು ಮಟನ್ ಬಿರಿಯಾನಿ ಈಸಿಯಾಗಿ ಮನೇಲಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಇದು ಬಂದು ಜಾಸ್ತಿ ಮಸಾಲೆ ಯೂಸ್ ಮಾಡ್ದಿರಾ ಕಮ್ಮಿ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿ ಮಾಡುವಂಥ ಒಂದು ರೆಸಿಪಿ. ಸೊ ನೀವು ಫ್ರೆಷರ್ ಆಗಿದ್ರೆ ಅಡುಗೆನೇ ಮಾಡೋಕ್ಕೆ ಬರಲ್ಲ, ನಿಮಗೆ ಏನು ಯಾವ ಅಡುಗೆನೂ ಬರಲ್ಲ, ಆದರೆ ಬಿರಿಯಾನಿ ಅದೆಲ್ಲ ಇಷ್ಟ ಅಂದರೆ ನೀವು ಆರಾಮಾಗಿ ಇದನ್ನು ಮನೇಲಿ ಟ್ರೈ ಮಾಡ್ಬೋದು. ಸೊ ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಲ್ಲ, ನಿಮಗೆ ಮುಂದೆ ವಿಡಿಯೋ ನೋಡ್ತಾ ನೋಡ್ತಾ ಗೊತ್ತಾಗುತ್ತೆ. ಒಂದ್ಸತಿ ಟ್ರೈ ಮಾಡಿದ್ರೆ ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಲೇಟ್ ಮಾಡ್ದಿರೋ ವಿಡಿಯೋ ಶುರು ಮಾಡೋಣ. ಫಸ್ಟು ನಾನಿಲ್ಲಿ ಮಟನ್ ತಗೊಂಡು ಕ್ಲೀನಾಗಿ ವಾಶ್ ಮಾಡಿಟ್ಟಿದ್ದೀನಿ. ಆ್ಯಂಡ್ ಇದು more than one K G ಇದೆ. ಸೊ ಅದರಿಂದ ನಾನು ಕರೆಕ್ಟ್ ಅಳತೆ ಹೇಳ್ತಾ ಇಲ್ಲ, ಬಟ್ ನಿಮಗೆ ಒಂದು ಐಡಿಯಾ ಸಿಗಲಿ ಅಂತ ಹೇಗೆ ನೀವು ಮಾಡ್ಕೊಬೋದು, ಏನೇನು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿ ನಿಮಗೆ ಎಷ್ಟು ಕೆ ಜಿಗೆ ಬೇಕೋ ಅಷ್ಟು ಕೆ ಜಿಗೆ ಮಾಡ್ಕೊಬೋದು. ಫಸ್ಟು ಇಲ್ಲಿ ಕುಕ್ಕರ್ ತಗೊಂಡಿದ್ದೀನಿ ನಾನು. ಆ್ಯಂಡ್ ಇದರಲ್ಲಿ ಬಂದು ಸ್ವಲ್ಪ ಎಣ್ಣೆ ಯೂಸ್ ಮಾಡ್ತಾ ಇದ್ದೀನಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೋಬೋದು. ನೆಕ್ಸ್ಟ್ ಬಂದು ಬಿರಿಯಾನಿ ಐಟಮ್ಸ್ ಏನಿರುತ್ತಲ್ಲ ಅದು ಚಕ್ಕೆ ಲವಂಗ, ಆಮೇಲೆ ಬಿರಿಯಾನಿ ಎಲೆ ಅದೆಲ್ಲ ತಗೊಂಡಿದ್ದೀನಿ. ನೆಕ್ಸ್ಟು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಈಗಾಗಲೇ ಬಿಡಿಸಿ ಇಟ್ಕೊಂಡಿದ್ದೀನಿ. ಈಗ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀವಲ್ಲ, ಎಣ್ಣೆ ಕಾಯ್ದಿದ್ದಾದ್ಮೇಲೆ ನಾವು ಏನು ಬಿರಿಯಾನಿದ ಈ ರೆಡಿ ಮಾಡಿಕೊಂಡಿದ್ದೀವಲ್ಲ, ಅಂದರೆ ಚಕ್ಕೆ ಲವಂಗ ಅದೆಲ್ಲನೂ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಒಂಚೂರು ಫ್ರೈ ಆಗಕ್ಕೆ ಸ್ಟಾರ್ಟ್ ಆಗಿದ ತಕ್ಷಣ ನೆಕ್ಸ್ಟು ಇಲ್ಲಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಕ್ತಿದ್ದೀನಿ ನಾನು. ಅದನ್ನು ಒಂಚೂರು ಫ್ರೈ ಮಾಡಿಕೊಂಡು ನೆಕ್ಸ್ಟ್ ಇದಕ್ಕೆ ನಾನು ಒಂದು ಎರಡು ಮೂರಷ್ಟು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಆ್ಯಂಡ್ ನೀವು ನೋಡ್ಕೊಂಡು ಹಾಕ್ಕೊಳ್ಬೋದು, ನಿಮಗೆ ಖಾರ ಎಷ್ಟು ಬೇಕು ಇಲ್ಲ ಏನು ಅದ್ರ ಮೇಲೆ ಪ್ರಿಫರೆನ್ಸ್ ಮೇಲೆ ನೀವು ಮೆಣಸಿನ್ಕಾಯಿನ ಯೂಸ್ ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದು ಎರಡರಿಂದ ಮೂರಷ್ಟು ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಆ್ಯಂಡ್ ನಾನು ಸ್ಟಾರ್ಟಿಂಗಲ್ಲೇ ಹೇಳ್ದಂಗೆ ಇದು ಒಂದೂವರೆ ಕೆ ಜಿ ಆದರೂ ಇದೆ ಮಟನ್ನು. ಸೊ ಅದಕ್ಕೆ ನಾನೀಗ ಪ್ರಿಪೇರ್ ಮಾಡ್ತಾ ಇರೋದು. ನೆಕ್ಸ್ಟ್ ಈ ಮೆಣಸಿನ್ಕಾಯಿ ಹಾಕಿದಾದ್ಮೇಲೆ ಕ್ಲೀನಾಗಿ ಒಂದು ಸತಿ ಆಡಿಸ್ಕೊಂಡು ನೆಕ್ಸ್ಟ್ ಇದಕ್ಕೆ ತೊಳೆದಿರೋ ಅಂಥ ಕ್ಲೀನಾಗಿ ತೊಳೆದು ಇರೋ ಎತ್ತಿಟ್ಟಿರೋ ಅಂಥ ಮಟನ್ನ ನಾವು ಆ್ಯಡ್ ಮಾಡಬೇಕು. ಆಮೇಲೆ ಸುಮ್ಮನೆ ಹಾಗೆ ಒಂದು ಸತಿ ಆಡಿಸ್ಕೊಬೇಕು, ಯಾಕಂದರೆ ಈರುಳ್ಳಿ ಜೊತೆ ಎಲ್ಲ ಮಿಕ್ಸ್ ಆಗಬೇಕಲ್ವ, ಅದರಿಂದ. ಸೊ ಮಿಕ್ಸ್ ಆಗಿದ್ದಾದ್ಮೇಲೆ ಸ್ವಲ್ಪ ಉಪ್ಪು ಹಾಕಿ ಇನ್ನೊಂದು ಸತಿ ಚೆನ್ನಾಗಿ ಆಡಿಸ್ಕೊಂಡು ನೆಕ್ಸ್ಟ್ ಈಗ ನಾವು ಖಾರ ಪುಡಿ ಹಾಕ್ತಾ ಇದ್ದೀವಿ ಇದಕ್ಕೆ. ನೆಕ್ಸ್ಟ್ ನಾನಿಲ್ಲಿ ಧನಿಯಾ ಪೌಡರ್ ಆ್ಯಡ್ ಮಾಡ್ತಾ ಇದ್ದೀನಿ. ಧನಿಯಾ ಪೌಡರ್ ಆ್ಯಡ್ ಮಾಡಿ ಒಂಚೂರು ಮಿಕ್ಸ್ ಕೊಟ್ಟು ನೆಕ್ಸ್ಟ್ ಇದಕ್ಕೆ ನಾವು ಟೊಮೆಟೊ ಆ್ಯಡ್ ಮಾಡಬೇಕು. ಆ್ಯಂಡ್ ಟೊಮೆಟೊ ನಿಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ನೀವು ಕಟ್ ಮಾಡ್ಕೊಳ್ಬೋದು. ನಾನಿಲ್ಲಿ ನಾರ್ಮಲಾಗಿ ರಫಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಚಿಕ್ಕದಾಗಿ ದೊಡ್ಡದಾಗಿ ಅಂತೇನೂ ಇಲ್ಲ, ನಾರ್ಮಲಾಗೆ ಕಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಟೊಮೆಟೊ ಸ್ವಲ್ಪ ಆ್ಯಡ್ ಮಾಡಿ ಆಮೇಲೆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಆ್ಯಡ್ ಮಾಡ್ತೀವಿ ನೆಕ್ಸ್ಟು.
ಎಲ್ಲ ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ. ನೆಕ್ಸ್ಟ್ ಇದಕ್ಕೆ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಬೇಕು. ಯಾವತ್ತೂ ಅಷ್ಟೇ ಕೊತ್ತಂಬರಿ ಸೊಪ್ಪು ಪುದೀನ ತೊಳೆದ್ಬಿಟ್ಟೆ ಹಾಕಿ, ಯಾಕಂದರೆ ಅದರಲ್ಲಿ ಚಿಕ್ಕ ಚಿಕ್ಕ ಜಮ್ಸ್ ಕೂಡ ಇರ್ಬೋದು ನಮ್ಮ ಕಣ್ಣಿಗೆ ಕಾಣಿಸ್ತಾ ಇರೋದು. ಸೊ ತೊಳೆದ್ಬಿಟ್ಟು ಕ್ಲೀನಾಗಿ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಈಗ ಮಸಾಲೆ ಎಲ್ಲ ಚೆನ್ನಾಗಿ ಮಟನ್ಗೆ ಹಿಡಿಯೋಕೆ ಬಿಟ್ಬಿಟ್ಟು ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾವು ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಫ್ರೆಶ್ ಆಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಮಾಡ್ಕೊತೀನಿ. ಪ್ಯಾಕೆಟಲ್ಲಿ ಬರುವಂಥದ್ದು ಯೂಸ್ ಮಾಡೋಕ್ಕೆ ಇಷ್ಟ ಇಲ್ಲ. ಸೊ ಫ್ರೆಶ್ ಆಗಿ ಆಗ್ತಾನೆ ಬಿಡಿಸಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇದರಿಂದ ನಾವು ನೆಕ್ಸ್ಟು ಬಿರಿಯಾನಿ ಮಸಾಲೆ ಏನು ರೆಡಿ ಮಾಡ್ತಾ ಇದ್ವಲ್ಲ ಅದಕ್ಕೆ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಹಾಕಬೇಕು. ಸೊ ಫ್ರೆಶ್ ಆಗಿ ಯಾವಾಗಲೂ ಮಾಡಿಕೊಂಡ್ರೆ ಅದು ತುಂಬಾ ಚೆನ್ನಾಗಿರೋಂಥ ಟೇಸ್ಟ್ ಕೊಡುತ್ತೆ. ಅದು ಬಿಟ್ಟು ಪ್ಯಾಕೆಟೇ ಯೂಸ್ ಮಾಡ್ತೀವಿ ಯೂಸ್ ಮಾಡ್ತೀರಾ ನೀವು ಅಂದರೆ ಅದು ನಿಮ್ಮಿಷ್ಟ. ಎಲ್ಲ ಹಾಕಿದಾದ್ಮೇಲೆ ಚೆನ್ನಾಗಿ ಫುಲ್ಲು ತಳದಿಂದ ನಾವು ಮಿಕ್ಸ್ ಮಾಡಿಬಿಟ್ಟು ಈಗ ಇದನ್ನು ಬೇಯಕ್ಕೆ ಬಿಡಬೇಕು. ಅಂದರೆ ಮಟನ್ಗೆ ಕರೆಕ್ಟಾಗಿ ಎಲ್ಲ ಮಸಾಲೆ ಹಿಡಿಬೇಕಲ್ವ, ಅದಕ್ಕೆ ನಾವೀಗೇನು ಮಾಡೋಣ ಅಂದರೆ ಅಕ್ಕಿ ತೊಳ್ಕೊಂಬಿಡೋಣ. ಆ್ಯಂಡ್ ನಾನಿಲ್ಲಿ ನಾರ್ಮಲ್ ಅಕ್ಕಿನೇ ತಗೊಂಡಿರೋದು, ನಿಮಗೆ ಬೇಕಾದರೆ ಬಾಸ್ಮತಿ ಅಕ್ಕಿ ಯಾವ್ದು ಬೇಕೋ ನೀವು ತಿನ್ನೋದು ಅದು ತಗೊಳ್ಬೋದು. ಆ್ಯಂಡ್ ಈಗಾಗಲೇ ನಾನು ಆಲ್ರೆಡಿ ನೀರು ಕಾಯಕ್ಕೆ ಇಟ್ಟಿದ್ದೀನಿ, ಬಿಸಿ ನೀರು ಕಾಯಕ್ಕೆ ಇಟ್ಟಿದ್ದೀನಿ. ಅಷ್ಟರಲ್ಲಿ ಅಕ್ಕಿ ತೊಳ್ಕೊಂಡ್ಬಿಡೋಣ. ಅಕ್ಕಿ ಎಲ್ಲ ತೊಳ್ಕೊಂಡಿದ್ದಾದಮೇಲೆ ಆ ತೊಳ್ಕೊಂಡಿರೋ ಅಕ್ಕಿನ ನಾವು ಬಿರಿಯಾನಿ ಮಸಾಲೆಗೆ ಹಾಕ್ಬಿಟ್ಟು ನೆಕ್ಸ್ಟು ಆ ಬಿಸಿನೀರು ಕಾಯಿಸಿದ್ವಲ್ಲ ಪಕ್ಕದಲ್ಲಿ, ಸೊ ಅದನ್ನು ಈಗ ಇದಕ್ಕೆ ಆ್ಯಡ್ ಮಾಡೋಣ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೆಕ್ಸ್ಟು ಇನ್ನು ಲಾಸ್ಟ್ ಒಂದೇ ಒಂದು ಇಂಗ್ರೀಡಿಯೆಂಟ್ ಇದೆ ಇದಕ್ಕೆ ಆ್ಯಡ್ ಮಾಡುವಂಥದ್ದು. ಸೊ ಸ್ವಲ್ಪ ಎಲ್ಲ ಕೊತ ಕೊತ ಅಂತ ಕುದಿಯೋಕ್ಕೆ ಸ್ಟಾರ್ಟ್ ಮಾ ಆದಮೇಲೆ ನಾವೀಗ ಇದಕ್ಕೆ ಹಾಕ್ತಾ ಇರೋದು ಬಂದು ಮಟನ್ ಮಸಾಲ. ಆ್ಯಂಡ್ ನಾನಿಲ್ಲಿ ಯಾವಾಗಲೂ ಶಕ್ತಿ ಇದೆ ಮಟನ್ ಮಸಾಲ ಯೂಸ್ ಮಾಡೋದು, ನಿಮ್ಗೆ ಯಾವ್ದು ಇಷ್ಟನೋ ಅದು ಯೂಸ್ ಮಾಡ್ಬೋದು. ಸೊ ಎಲ್ಲ ಮಾಡಿ ಮಿಕ್ಸ್ ಮಾಡಿ ಈಗ ಕುಕ್ಕರ್ನ ಮುಚ್ಚಿಟ್ರೆ ಮೂರು ವಿಸಿಲ್ ಆದಮೇಲೆ ನಮ್ಮ ಬಿರಿಯಾನಿ ರೆಡಿ ಆಗಿರುತ್ತೆ. ತುಂಬಾ ಟೇಸ್ಟಿಯಾಗಿರೋವಂಥ ಬಿರಿಯಾನಿ. ಸೊ ನೋಡ್ಬೋದು, ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ನೀವು ಆರಾಮಾಗಿ ಸರ್ವ್ ಮಾಡ್ಬೋದು. ಒಂದು ಸತಿ ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿ, ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಜಾಸ್ತಿ ಮಸಾಲೆ ಇರಲ್ಲ, ಹಂಗಂತ ಟೇಸ್ಟ್ ಇರಲ್ಲ ಅನ್ಕೊಬೇಡಿ. ತುಂಬಾ ಸೂಪರ್ ಟೇಸ್ಟಿ ಆಗಿರೋವಂಥ ಬಿರಿಯಾನಿ. ಒಂದ್ಸತಿ ನೀವು ಮಾಡಿದ್ರೆ ನೀವು ನಿಜವಾಗ್ಲೂ ನನಗೆ ವಾಪಸ್ ಹೇಳೇ ಹೇಳ್ತೀರಾ ತುಂಬಾ ಚೆನ್ನಾಗಿತ್ತು ಅಂತ. ಸೊ ಟ್ರೈ ಮಾಡಿ ನೋಡಿ. ಯಾರಿಗೆ ಮಸಾಲೆ ಕಮ್ಮಿ ಇರಬೇಕು, ಏನು ಇರಬಾರ್ದು, ಬಟ್ ಬಿರಿಯಾನಿ ಸೂಪರ್ ಟೇಸ್ಟಿಯಾಗಿರಬೇಕು ಅಂದರೆ ನೀವು ಈ ಬಿರಿಯಾನಿ ಖಂಡಿತವಾಗ್ಲೂ ಟ್ರೈ ಮಾಡಬೇಕು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಸಿಂಪಲ್ಲಾಗಿ ಮನೇಲೇ ಹೇಗೆ ಮಟನ್ ಬಿರಿಯಾನಿ ಮಾಡೋದು ಅನ್ನೋದನ್ನು ನಾನು ಈ ವಿಡಿಯೋಲ್ಲಿ ಸಾಧ್ಯವಾದಷ್ಟು ತೋರಿಸಿದ್ದೀನಿ. ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಏನು ಮಾಡಬೇಕು ನಿಮ್ಗೆ ಗೊತ್ತಿದೆ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನೀವೇನಾದರೂ ಟ್ರೈ ಮಾಡಿದ್ರೆ ಹೇಗಿತ್ತು ಅನ್ನೋದನ್ನ ಕಮೆಂಟಲ್ಲಿ ತಿಳಿಸೋದು ಮರಿಬೇಡಿ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much.